ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 10 ಯಣ್ ಸಂಧಿ ಉದಾಹರಣೆಗಳನ್ನು ನೋಡೋಣ. ಯಣ್ ಸಂಧಿ ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಗುರು ಪ್ಲಸ್ ಆಜ್ಞೆ ಗುರ್ವಾಜ್ಞೆ, ಗತಿ ಪ್ಲಸ್ ಅಂತರ ಗತ್ಯಂತರ, ಮನು ಪ್ಲಸ್ ಅಂತರ ಮನ್ವಂತರ, ಅತಿ ಪ್ಲಸ್ ಅಲ್ಪ ಅತ್ಯಲ್ಪ, ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ, ಇತಿ ಪ್ಲಸ್ ಆದಿ ಇತ್ಯಾದಿ, ಮನು ಪ್ಲಸ್ ಆದಿ ಮನ್ವಾದಿ, ಕೋಟಿ ಪ್ಲಸ್ ಅಧೀಶ ಕೋಟ್ಯಾಧೀಶ, ವಧು ಪ್ಲಸ್ ಆಭರಣ ವಧ್ವಾಭರಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.